ಶ್ರೇಷ್ಠ ಆರ್ಥಿಕ ತಜ್ಞ ಮಾಜಿ ಪ್ರಧಾನಿ ಡಾಕ್ಟರ್ Manmohan Singh ರವರು ಇಂದು ನಿಧನರಾಗಿದ್ದಾರೆ. ಅವರ ಒಂದು ಆರ್ಥಿಕ ಚಿಂತನೆಗಳು ಭಾರತದ ಆರ್ಥಿಕ ಪ್ರಗತಿಗೆ ಪೂರಕವಾಗಿದ್ದಂಥದ್ದು. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಬೆಂಗಳೂರಿನ ಆರ್ಥಿಕ ಮತ್ತು ಸಾಮಾಜಿಕ ಸಂಸ್ಥೆಯ ನಿವೃತ್ತ ನಿರ್ದೇಶಕರಾದ ಆರ್ಥಿಕ ತಜ್ಞ ಆರ್ ಎಸ್ ದೇಶಪಾಂಡೆರವರು ಟಿ ವಿ ನೈನ್ ಜೊತೆಗಿದ್ದಾರೆ. Manmohan Singh ರವರ ಜೊತೆಗೆ ಒಡನಾಟವನ್ನು ಹೊಂದಿದ್ದಂಥವರು, ಅವರ ಒಂದು ಆರ್ಥಿಕ ನೀತಿಗಳ ಕುರಿತಂತೆ ಏನು ಹೇಳ್ತಾರೆ ಅವ್ರನ್ನೇ ಕೇಳೋಣ ಬನ್ನಿ. ಎಸ್ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಈಗಾಗಲೇ ಡಾಕ್ಟರ್ Manmohan Singh ರವರ ಆರ್ಥಿಕ ಚಿಂತನೆಗಳೇನಿತ್ತು, ಅವರ ಒಂದು ವಿಷನ್ ಏನಿತ್ತು, ಅವೆಲ್ಲವೂ ಕೂಡ ಫಲ ನೀಡ್ತಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ Manmohan Singh ಅವರು ನಮ್ಮ ಜೊತೆಗಿಲ್ಲ ಸರ್. ಆದರೆ ಅವರು ಹಾಕಿಕೊಟ್ಟಂಥ ಬುನಾದಿ, ಅವರ ಆರ್ಥಿಕ ನೀತಿಗಳು ಎಂದೆಂದಿಗೂ ಕೂಡ ಭಾರತದ ಆರ್ಥಿಕ ಪ್ರಗತಿಯತ್ತ ಅದು ಕೊಡುಗೆಯಾಗಿರ್ತಕ್ಕಂಥದ್ದು, ಅಪಾರವಾದ ಕೊಡುಗೆಯಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಹೇಳೋದಾದರೆ ಸರ್, Manmohan Singh ರವರ ಅವರ ಒಂದು ವಿದ್ಯಾರ್ಥಿ ಜೀವನದಲ್ಲೇ ಈ ಮಟ್ಟಿಗೆ ಒಂದು ವಿಷನ್ ಇತ್ತು. ಆ ವಿಷನ್ ಬಗ್ಗೆ ಹೇಳೋದಾದರೆ ಸರ್.
ನಾನು ಅವ್ರ ವಿಷನ್ ಬಗ್ಗೆ ಹೇಳಿದಾಗ ಅಂತೆ, ಮೊಟ್ಟ ಮೊದಲನೇದಾಗೆ ಅವರು ಕಾಲೇಜಿಂದ ಶುರು ಮಾಡಿದರು. ಪಂಜಾಬ್ ಯೂನಿವರ್ಸಿಟಿನಲ್ಲಿ ಅವರು ಬಿ ಎ ಮತ್ತು ಎಮ್ ಎ ಮಾಡಿಬಿಟ್ಟು ಫಿಫ್ಟಿ ಫೈವ್ನಲ್ಲಿ ಅಲ್ಲಿ ಎಮ್ ಎ ಆಗಿಬಿಟ್ಟು ಅವರು ಪಿ ಎಚ್ ಡಿಗೋಸ್ಕರ ಲಂಡನ್ ಸ್ಕೂಲ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಿಂದ ಹೋದರು. ಅಲ್ಲಿ ನೈನ್ಟೀನ್ ಫಿಫ್ಟಿ ಸೆವೆನ್ನಲ್ಲಿ ಅಲ್ಲಿ ಜಾಯಿನ್ ಆದರು ಪಿ ಎಚ್ ಡಿಗೋಸ್ಕರ. ಅಲ್ಲಿ ಡಾಕ್ಟರೇಟ್ ಥೀಸಿಸ್ ಅವ್ರು ತೊಗೊಂಡಿರೋದು India's export trends and growth ಅಂತ. ಅಂದರೆ ನೈನ್ಟೀನ್ ಸಿಕ್ಸ್ಟಿ ಟೂ ಸಿಕ್ಸ್ಟಿ ಟೂನಲ್ಲಿ ಇಂಡಿಯಾ ನಮ್ಮ ನಮ್ಮ ದೇಶ ಒಂದು ಸಾಮಾಜಿಕ ನ್ಯಾಯ ಮತ್ತು ಮಿಕ್ಸ್ಡ್ ಎಕನಾಮಿ ಇತ್ತು. ಅಂದರೆ ಕ್ಯಾಪಿಟಲಿಸ್ಟು ಇಲ್ಲ, ಸೋಷಲಿಸ್ಟು ಇಲ್ಲ. ಆದ್ರೂ ಸೋಷಲಿಸ್ಟ್ ಕಡೆ ಜಾಸ್ತಿ ನಮ್ಮದು ಆರ್ಥಿಕ ವಿಚಾರ ಇತ್ತು. ಯಾಕಂದರೆ ಜವಾಹರ್ಲಾಲ್ ನೆಹರು ಇದ್ದರು ಆವಾಗ. ಜವಾಹರ್ಲಾಲ್ ನೆಹರು ಫೇಬಿಯನ್ ಸೋಷಲಿಸ್ಟ್, ಅದಕ್ಕೆ ಸೋಷಲಿಸ್ಟ್ ಆ ಕಡೆ ನಮ್ಮದು ಜಾಸ್ತಿ ಇತ್ತು. ಇದು ಈ ವಿಷಯ ಡಾಕ್ಟರ್ Manmohan Singh ತಗೊಂಡಿರೋದು India's export led growth trends and led growth. ಅಂದರೆ ಅವ್ರ ವಿಚಾರ ಸ್ವಲ್ಪ ಫ್ರೀ ಮಾರ್ಕೆಟ್ ಎಕನಾಮಿ ಕಡೆ ಹೋಗ್ತಾ ಇತ್ತು ಆವಾಗ. ಆ ಫ್ರೀ ಮಾರ್ಕೆಟ್ ಎಕನಾಮಿ, ನಾನು ಸ್ಟೂಡೆಂಟ್ ಆಗಿದ್ದೆ, ಫ್ರೀ ಮಾರ್ಕೆಟ್ ಎಕನಾಮಿಗೆ ಅಷ್ಟು ಬೆಲೆ ಭಾರತದಲ್ಲಿ ಇರಲಿಲ್ಲ. ಭಾರತದಲ್ಲಿ ಈ ಸಮಾಜವಾದಿ ಸಮಾಜವಾದಿ ವಿಚಾರ ಸರಣಿ ಜಾಸ್ತಿ ಇತ್ತು. ನಾವೆಲ್ಲ ಆವಾಗ ಈ ಸಮಾಜವಾದ ಕಡೆ ಜಾಸ್ತಿ ಓದ್ತಾ ಇದ್ರು, ಮಾತಾಡ್ತಾ ಇದ್ದೇವೆ. ಆವಾಗ ಅವರು ಈ ಫ್ರೀ ಮಾರ್ಕೆಟ್ ಎಕನಾಮಿ, ಲಿಬ್ರಲೈಸೇಷನ್ ಆ ಕಡೆ ಅವ್ರದ್ದು ಪ್ರಭಾರ ಇತ್ತು. ಅದ್ರ ಬಗ್ಗೆನೇ ಅವರು ಯೋಚನೆ. ಅವರು ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಮೊದಲನೇ ಆರ್ಟಿಕಲ್ ಇ ಪಿ ಡಬ್ಲ್ಯೂನಲ್ಲಿ, ಆವಾಗ ಇ ಪಿ ಡಬ್ಲ್ಯೂ ಹೇಳ್ತಿರ್ಲಿಲ್ಲ, ಎಕನಾಮಿಕ್ ಆ್ಯಂಡ್ ಪೊಲಿಟಿಕಲ್ ವೀಕ್ಲಿ ಅಂತ ಇರಲಿಲ್ಲ, ಎಕನಾಮಿಕ್ ವೀಕ್ಲಿ ಅಂತ ಇತ್ತು. ಅದರಲ್ಲಿ ಬರೆದಿದ್ರು. ಅದರಲ್ಲಿ ಆವಾಗ ಎಕನಾಮಿಕ್ ಆ್ಯಂಡ್ ಪೊಲಿಟಿಕಲ್ ವೀಕ್ಲಿ ಅದು ಫುಲ್ಲು ಲೆಫ್ಟಿಸ್ಟು. ಅದರಲ್ಲಿ ಇವರು ಫ್ರೀ ಮಾರ್ಕೆಟ್ ಎಕನಾಮಿ ಬಗ್ಗೆ ಒಂದು ಆರ್ಟಿಕಲ್ ಬರೆದಿದ್ರು. ನಾವು ಆವಾಗ ಸ್ಟೂಡೆಂಟ್ಸು, ಅದಕ್ಕೆ ನಾವು ಜಾಸ್ತಿ ಬೆಲೆ ಕೊಡ್ತಿರ್ಲಿಲ್ಲ. ಯಾಕಂದರೆ ಈ ದೇಶದಲ್ಲಿ ಫ್ರೀ ಮಾರ್ಕೆಟ್ ಎಕನಾಮಿ ಬರ್ತ ಬರಲ್ಲ ಅಂತ ನಮ್ಮದು ಗ್ಯಾರಂಟಿ ಇತ್ತು. ಅದು ಆದಮೇಲೆ ಅದು ಆದಮೇಲೆ ಅವ್ರದ್ದು ಪುಸ್ತಕ ಬಂತು. ಅದೇ ಅವ್ರ ಪಿ ಎಚ್ ಡಿ ಥೀಸಿಸ್ದು ಅವ್ರು ಪುಸ್ತಕ ಮಾಡಿದರು. ಪುಸ್ತಕ ಮಾಡಿದಾದಮೇಲೆ ಆ ಪುಸ್ತಕ professor V K R Rao ನೋಡಿದರು. ಪ್ರೊಫೆಸರ್ ವಿ ಕೆ ಆರ್ ರಾವ್ ಅವರು ಸೋಷಲಿಸ್ಟು ಮನಸ್ಸಲ್ಲಿ, ಆದ್ರೂ ಗ್ರೋತ್ ಓರಿಯೆಂಟೆಡ್, ಅಂದರೆ ನ್ಯಾಷನಲ್ ಇನ್ಕಮ್ ಬಗ್ಗೆ ಅವ್ರು ಕೆಲಸ ಮಾಡಿದರು. ಇಂಡಿಯಾದು, ನಮ್ಮ ಭಾರತ ದೇಶದ್ದು ಗ್ರೋತ್ ಜಾಸ್ತಿ ಆಗಬೇಕು, ಬೆಳವಣಿಗೆ ಜಾಸ್ತಿ ಆಗಬೇಕು ಅಂತ ಅವರು ತಲೆದಲ್ಲಿತ್ತು. ವಿ ಕೆ ಆರ್ ರಾವ್ ಅವ್ರನ್ನ ನೋಡಿಬಿಟ್ಟು, ನೀವು Delhi School of Economics, V K R Rao ಆವಾಗ ಕನ್ನಡದವರೇ, ಆವಾಗ ನಮ್ಮ institute founder, Delhi School of Economics ordered director, first director, ಮತ್ತು ಅವರೇ Delhi School of Economics founder. ಅವ್ರದ್ದು ಒಂದು ಪದ್ಧತಿ ಇತ್ತು, ಅಂದರೆ ಯಾರನ್ನ ಎಲ್ಲಿ ಸಿಕ್ಕಿದ್ರೆ ಅವ್ರನ್ನ ಕರೆಸೋದು, ಜಾಯಿನ್ ಆಗ್ತೀರಾ ಅಂತ ಕೇಳೋರು. ಅವರು Manmohan Singh ಅವರು ನೋಡಿದ್ಬಿಟ್ಟು ಈ ಮನುಷ್ಯ ನಮ್ಗೆ ಬೇಕು ಅಂತ. ಅವ್ರು ಡೆಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಪ್ರೊಫೆಸರ್ ಪೋಸ್ಟಲ್ಲಿ, ಡೈರೆಕ್ಟಾಗಿ ಪ್ರೊಫೆಸರ್ ಪೋಸ್ಟಲ್ಲಿ Manmohan Singh ಅವ್ರನ್ನ ಚಾನ್ಸ್ ಕೊಟ್ಟರು. ಆವಾಗ Manmohan Singh ಸುಮಾರು ಪಾಪ್ಯುಲರ್ ಆಗಿದ್ದರು. ಯಾಕಂದರೆ ಅವ್ರ ವಿಚಾರ ಒಂದು ಭಿನ್ನವಾದ ವಿಚಾರ ಇತ್ತು. ಅದು ಟೋಟಲ್ ಸೋಷಲಿಸ್ಟ್ ವಿಚಾರ ಇರಲಿಲ್ಲ, ಭಿನ್ನವಾದ ವಿಚಾರ ಇತ್ತು. ಫ್ರೀ ಮಾರ್ಕೆಟ್ ಕಡೆ ಟೆಂಡೆನ್ಸಿ ಜಾಸ್ತಿ ಇತ್ತು. ಈಗ ಅದು ಆದಮೇಲೆ ಆ ಕ್ಯಾಪಿಟಲಿಸ್ಟ್ ಅಂದರೆ free market economy, U S American ಅರ್ಥ ವಿಚಾರಗಳು ಅದರಲ್ಲಿ ಅವರು ಜಾಸ್ತಿ ಇದ್ದರು. ಅದಕ್ಕೆ ಅವರು ಅಮೆರಿಕನಲ್ಲಿ ಹೋದರು. ಅಮೆರಿಕನಲ್ಲಿ ಆಮೇಲೆ I M F ಅಲ್ಲಿ ಸುಮಾರು ವರ್ಷ I M F ಅಲ್ಲಿದ್ದರು. I M F ಅಲ್ಲಿ ಇದ್ದಾಗ ಅವ್ರಿಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ನಮಗೆ ಗವರ್ನರ್ ಬೇಕಾಗಿತ್ತು. ಆವಾಗ ಅವರು ಇಲ್ಲೇ ಬಂದಿದ್ದರು. ಇಲ್ಲೇ ಅವ್ರಿಗೆ Reserve Bank of India governor ಅಂತ. ಆವಾಗ ಮಾನಿಟರಿ ಎಕನಾಮಿಕ್ಸಲ್ಲಿ ಅವರು ಬರಿತಾ ಇದ್ರು. ನನಗೆ ಜ್ಞಾಪಕ ಇದೆ, ಮಿಡ್ ಏಯ್ಟೀಸಲ್ಲಿ ಎಲ್ಲೋ ಮಿಡ್ ಏಯ್ಟೀಸಲ್ಲಿ ಕೋಲ್ಹಾಪುರಲ್ಲಿ ಒಂದು ಅಗ್ರಿಕಲ್ಚರ್ ಎಕನಾಮಿಕ್ಸ್ ಕಾನ್ಫರೆನ್ಸ್ ನಡೀತಾ ಇತ್ತು. ಅದಕ್ಕೆ ಪ್ರೆಸಿಡೆನ್ಷಿಯಲ್ ಅಡ್ರೆಸ್ ಅವರು ಕೊಟ್ಟರು. ಈ ಪ್ರೆಸಿಡೆನ್ಷಿಯಲ್ ಅಡ್ರೆಸ್ಸಲ್ಲಿ ನಾನು ಫಸ್ಟ್ ಟೈಮ್ ನೋಡಿದ್ದೆ, ಇದು totally free market economy oriented address ಇತ್ತು. ಏಯ್ಟೀಸಲ್ಲಿ ನಾವು ಸ್ವಲ್ಪ ಸೋಷಲಿಸ್ಟ್ ಮೈಂಡೆಡ್ ಇದ್ರಿ ಇದ್ದೀವಿ, ಯಂಗ್ ಬ್ಲಡ್ಡು ಸೋಷಲಿಸ್ಟ್ ಮೈಂಡೆಡ್ಡು. ಇವರು ಫ್ರೀ ಮಾರ್ಕೆಟ್ ಎಕನಾಮಿ ಬಗ್ಗೆ ಮಾತಾಡಿದರು. ರೀಜನಲ್ ಡಿಸ್ಪ್ಯಾರಿಟೀಸ್ ಈ ಸದ್ಯಕ್ಕೆ ಪರಿಸ್ಥಿತಿಯಲ್ಲಿ ರೀಜನಲ್ ಡಿಸ್ಪ್ಯಾರಿಟೀಸ್ ಬರ್ತಾ ಇದ್ದಾವೆ ಹಿಂಗೆ ಅದ್ರ ಬಗ್ಗೆ ಮಾತಾಡಿದರು. ತುಂಬ ಡಿಸ್ಕಷನ್ ಸುಮಾರಾಯಿತು. ಅದು ಅಲ್ಲಿ ಗೊತ್ತಾಯಿತು ಇವರು ಸ್ವಲ್ಪ ಫ್ರೀ ಮಾರ್ಕೆಟ್ ಅವರು ಅಂತ ಆವಾಗ ಗೊತ್ತಾಯಿತು.
ಸರ್, ಸಾಮಾನ್ಯವಾಗಿ ಸಮಾಜವಾದ ಸಿದ್ಧಾಂತಕ್ಕೆ, ಆ ಸೈದ್ಧಾಂತಿಕ ವಿಚಾರಗಳಿಗೆ ಹೊಂದಿಕೊಂಡಿದ್ದಂಥ ಒಂದು ದೇಶದಲ್ಲಿ ವ್ಯಾಪಾರೀಕರಣ, ಉದಾರೀಕರಣ, ಆಧುನೀಕರಣ, ಇವತ್ತು ನಾವು ಗ್ಲೋಬಲೈಸೇಷನ್ ಅಂತ ಏನು ಮಾತನಾಡ್ತೀವಿ, ಈ ಎಲ್ಲ ಬೆಳವಣಿಗೆಗಳಿಗೆ ಬುನಾದಿಯನ್ನು ಹಾಕಿಕೊಟ್ಟಂಥದ್ದು Manmohan Singh ನ ಚಿಂತನೆಗಳು.
ಹೌದು ಹೌದು
ಈ ವಿಚಾರಗಳನ್ನು ಇದನ್ನು ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ಆ್ಯಸ್ ಎ ಒಬ್ಬ ಅಡ್ಮಿನಿಸ್ಟ್ರೇಟರ್ ಆಗಿ, ಒಬ್ಬ ಆರ್ಥಿಕ ತಜ್ಞನಾಗಿ ಅವ್ರ ನಿಲುವುಗಳನ್ನ ತೆಗೆದುಕೊಂಡ್ರು ಸರ್. ಇವತ್ತಿಗೂ ಕೂಡ ಅವರ ಆರ್ಥಿಕ ನೀತಿಗಳು ಮಾದರಿಯಾಗಿರುವಂಥದ್ದು.
ಹೌದು.
ಅದ್ರ ಬಗ್ಗೆ ಮಾತನಾಡೋದು
ಅಂದರೆ ಅವರು ಏಯ್ಟಿ ಟೂನಲ್ಲಿ ತಿರ್ಗಾ ಒಂದು ಆರ್ಟಿಕಲ್ ಬರೆದಿದ್ರು. ಏಯ್ಟಿ ಟೂ ಆರ್ಟಿಕಲ್ ಇದು ಪ್ರಣಬ್ ಮುಖರ್ಜಿಯವರು ಓದಿ ಲಿಬರಲೈಸೇಷನ್ ಶಬ್ದ ಪ್ರಣಬ್ ಮುಖರ್ಜಿಯವರು ಏಯ್ಟಿ ಟೂನಲ್ಲಿ ಬಜೆಟ್ ಪ್ರೆಸೆಂಟ್ ಮಾಡುವಾಗ ಅದರಲ್ಲಿ ಬಂತು. ಅದು ಎಲ್ಲಿಂದ ಬಂತು? ಪ್ರೊಫೆಸರ್ Manmohan Singh ಆರ್ಟಿಕಲಿಂದಾನೇ ಬಂತು. ಅದು ಆದಮೇಲೆ ಏಯ್ಟಿ ಫೈವ್ನಲ್ಲಿ ಅಚ್ಚುಕಟ್ಟಾಗಿ ಸೋಷಲಿಸ್ಟ್ ಇರೋರು ವಿ ಪಿ ಸಿಂಗ್ ಅವರು, ಅವ್ರು ಬಜೆಟ್ ಪ್ರೆಸೆಂಟ್ ಮಾಡುವಾಗ ಒಂದು ಸಲ ಅಲ್ಲ, ಒಂದು ಏಳು ಎಂಟು ಸಲ ಈ liberalisation, opening of the economy ಅಂತ ಶಬ್ದಗಳು ಬಂತು. ಆಮೇಲೆ Manmohan Singh ಅವ್ರದ್ದು ವಿಚಾರ ಸ್ವಲ್ಪ ಜಾಸ್ತಿ ಆಗ್ತಿತ್ತು. ಅದು ಅಂದರೆ ಆ ವಿಚಾರ ಹಿಂದೆ ನಾವು ಆರ್ಥಿಕ ತಜ್ಞರು ಒಪ್ಕೊಳ್ತಾ ಇದ್ರು, ಇದು ದಾರಿ ಸರಿಯಾಗಿದೆ ಅಂತ ಒಂದು ಭಾವನೆ ನಮ್ಮ ಅರ್ಥಶಾಸ್ತ್ರದಲ್ಲಿ ಬಂದೇ ಬಿಡ್ತು ಸುಮಾರು ಜನ. ಆವಾಗ ಸುಮಾರು ಜನ ಮುಂಚಿಂದು ಸಮಾಜ ಸೋಷಲಿಸ್ಟ್ ಇರೋರು ನಿಧಾನವಾಗಿ ಫ್ರೀ ಮಾರ್ಕೆಟ್ ಕಡೆ ನಡಿ ಬೆಂಡ್ ಆಗ್ತಾಯಿದ್ರು. ಈಗ ಏನಾಯಿತು ಅಂದರೆ ನೈನ್ಟೀನ್ ನೈನ್ಟೀನಲ್ಲಿ ಪರಿಸ್ಥಿತಿ ಸ್ವಲ್ಪ ಕೈಯಿಂದ ಹೋಗ್ತಾ ಇತ್ತು. ಆವಾಗ ಅದ್ರ ಮುಂಚೆ ಅವರು ಚಂದ್ರಶೇಖರ್ ಅಂತ ಪ್ರೈಮ್ ಮಿನಿಸ್ಟರ್ ಇದ್ದರು, ಅವ್ರದ್ದು ಅಡ್ವೈಸರ್. ಆ ಅಡ್ವೈಸರಿನಲ್ಲಿ ಅವ್ರು ಸುಮಾರು ಅಡ್ವೈಸ್ ತುಂಬ ಚೆನ್ನಾಗಿ ಕೊಟ್ಟರು. ಆವಾಗ ಮೂಮೆಂಟ್ ನಮ್ಮದು ಎಲ್ ಪಿ ಜಿಗೆ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಕಡೆ ನಮ್ಮ ಮೂಮೆಂಟ್ ಶುರು ಆಗಿತ್ತು. ಈ ಮೂಮೆಂಟಲ್ಲಿ ನೈನ್ಟೀನ್ ನೈನ್ಟೀನಲ್ಲಿ ಅವರು ಬೆಂಗಳೂರಲ್ಲಿ first time full blue print ಹೇಳ್ತೀವಲ್ಲ ನಾವು, ಮನೆ ಬ್ಲೂ ಪ್ರಿಂಟು, ಆ ಥರ ಒಂದು ಬ್ಲೂ ಪ್ರಿಂಟ್ ಥರ ಕಾನ್ವೊಕೇಶನ್ ಅಡ್ರೆಸ್ ಕೊಟ್ಟು ಕೊಟ್ಟರು I I M ಬೆಂಗಳೂರಲ್ಲಿ.
ನಾನು ಅಟೆಂಡ್ ಮಾಡಿದ್ದೆ. ಆವಾಗ ಗೊತ್ತಾಯಿತು, ಇದು ಒಂದು ಭಾರತಕ್ಕೆ ಈ ದಿಶೆಗೆ ಹೋಗ್ಬೋದು ಅಂತ ನನ್ನ ಮನಸ್ಸಲ್ಲಿ. ನೈನ್ಟೀನಲ್ಲಿ ನಮ್ಮದು ಪರಿಸ್ಥಿತಿ ತುಂಬಾ ಕೆಟ್ಟದಾಗಿತ್ತು, ನಮ್ಮ ಆರ್ಥಿಕ ಪರಿಸ್ಥಿತಿ. ಯಾಕಂದರೆ ಏಯ್ಟಿ ಫೈಯಿಂದ ನಾವು ಇಂಪೋರ್ಟ್ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೇವೆ. ಆಮೇಲೆ ನಮ್ಮದು balance of trade, balance of payment ಹಾಳಾಯಿತು. ನಮಗೆ ಎರಡು ವಾರ ಅಷ್ಟೇ ಫಾರಿನ್ ಎಕ್ಸ್ಚೇಂಜ್ ಮಿಕ್ಕಿತ್ತು. ಈಗ ಹೆಂಗೆ ಮಾಡೋದು ಅಂತ ಆವಾಗ Manmohan Singh ಮತ್ತು ಮಾಂಟೆಕ್ ಸಿಂಗ್ ಇಬ್ಬರು I M F ಅಲ್ಲಿ ಇದ್ದರು. ಯೋಚನೆ ಮಾಡಿಬಿಟ್ಟು ಒಂದು ಡಾಕ್ಯುಮೆಂಟ್ ಪ್ರಿಪೇರ್ ಮಾಡಿದರು. ಆ document it's called M document. ಅದಕ್ಕೆ ಎಮ್ ಡಾಕ್ಯುಮೆಂಟ್ ಅಂತ ಹೆಸರು ಇತ್ತು. ಎಲ್ಲಿ ಫೈನಾನ್ಸ್ ಮಿನಿಸ್ಟ್ರಿನಲ್ಲಿ ಈ ಎಮ್ ಡಾಕ್ಯುಮೆಂಟ್ ಸರ್ಕ್ಯುಲೇಟ್ ಮಾಡಿದರು. ಅದು ಆದಮೇಲೆ ಇಲೆಕ್ಷನ್ ಆಯಿತು. ಹ್ಞೂ ಸಾರಿ, ಅದ್ರ ಮುಂಚೆ ಇಲೆಕ್ಷನ್ ಆಯಿತು. ಇವರು ನರಸಿಂಹರಾವ್ ಅವರು ಪ್ರೈಮ್ ಮಿನಿಸ್ಟರ್ ಆದರು. ನರಸಿಂಹ ರಾವ್ ಅವರು ಪ್ರೈಮ್ ಮಿನಿಸ್ಟರ್ ಆದ ಕೂಡಲೇ ಅವರು ಮಿನಿಸ್ಟರ್ಸ್ ಚಾಯ್ಸ್ ಮಾಡಬೇಕು. ಮಿಡ್ಲ್ ಆಫ್ the night, ರಾತ್ರಿ ಹೊತ್ತು Manmohan Singh ಮನೆಯಲ್ಲಿ ಫೋನ್ ಹೋಯಿತು. ಯಾರ್ದು? ಅಲೆಕ್ಸಾಂಡರ್ ಅಂತ Manmohan Singh ಅವರು, ಇವ್ರದ್ದು ನರಸಿಂಹರಾವ್ ಅವ್ರದ್ದು ಪಿ ಎಸ್ ಇದ್ದರು, ತುಂಬ ದೊಡ್ಡ ಆಫೀಸರು, ತುಂಬ ಹೆಸರು ತಗೊಂಡಿರೋರು. ಫೋನ್ ಮಾಡಿದರು, ಅವ್ರ ಹತ್ರ ಮಾತಾಡಲಿಕ್ಕೆ ಬರಬೇಕು ಅಂತ. ಮಾತಾಡಲಿಕ್ಕೆ ಬಂದು ಆವಾಗ Manmohan Singh ಅವರು U G C vice chairman. ಅದು ಅವ್ರ ಹತ್ರ ಮಾತಾಡಿಬಿಟ್ಟು ನಾಳೆ ಈ ಥರ ಆಗ್ಬೋದು, ನಿಮಗೆ ಮಿನಿಸ್ಟರ್ಶಿಪ್ಗೆ ತಯಾರಿ ಆಗಿ ಅಂತ ಅವರು ಆಫೀಸ್ ಹೋದರು. ಹತ್ತು ಗಂಟೆಗೆ ಅವ್ರಿಗೆ ರಾಷ್ಟ್ರಪತಿ ಭವನ್ ಕರೆದ್ರು. ಓತ್ ಟೇಕಿಂಗ್ ಸೆರೆಮನಿ ಆಯಿತು. ಆವಾಗ ಇಬ್ರಿಗೆ ಮಾತ್ರ ಗೊತ್ತಿತ್ತು Manmohan Singh ಅವರು ಫೈನಾನ್ಸ್ ಮಿನಿಸ್ಟರ್, ಅಂದರೆ ನರಸಿಂಹರಾವ್ಗೆ ಮತ್ತು Manmohan Singh ಅವ್ರಿಗೆ. ಅವರು ಫೈನಾನ್ಸ್ ಮಿನಿಸ್ಟರ್ ಆದರು. ಆ ಆದ ಕೂಡಲೇ ಈ ಎಮ್ ಡಾಕ್ಯುಮೆಂಟು ಇತ್ತಲ್ಲ, ಅದು ಸರ್ಕ್ಯುಲೇಟ್ ಆಗ್ತಿತ್ತು, ಅದ್ರ ಬಗ್ಗೆ ಮೀಟಿಂಗ್ಸ್ ತಗೊಂಡು ಈ ಥರ ಸ್ಟೆಪ್ಸ್ ತಗೋಬೇಕು. ಈ ಸ್ಟೆಪ್ಸ್ ಯಾವುದು? ಸುಮಾರು ಸ್ಟೆಪ್ಸು. ಒಂದು ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್. ಅದಕ್ಕೆ ರಿಲ್ಯಾಕ್ಸೇಷನ್ ಮಾಡಬೇಕು. ಅಂದರೆ ಎಲ್ಲ ಅದರಲ್ಲಿ ಇರೋದು ಬಂಧನೆಗಳು, ಅದು ಬಂಧನೆಗಳು ತೆಗೆದು ಹಾಕಬೇಕು.
ಇದಿಷ್ಟು ಕೂಡ ಆರ್ ಎಸ್ ದೇಶಪಾಂಡೆ ಅವರು ಹೇಳ್ತಿರ್ತಕ್ಕಂಥ ಮಾತು. ಬೆಂಗಳೂರಿನ doctor B R Ambedkar school of ಎಕನಾಮಿಕ್ಸ್ಗೂ ಕೂಡ ಅವರು ಉದ್ಘಾಟನೆಗೆ ಬಂದಿದ್ರು. ಅವರ ನಡುವಿನ ಒಡನಾಟದ ಕುರಿತಂತೆ ಮಾತನಾಡುವಂತಹ ಸಂದರ್ಭದಲ್ಲೂ ಕೂಡ ಹೇಳಿದ್ರು, ಭಾರತದ ಆರ್ಥಿಕ ಪ್ರಗತಿಗೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದಲೂ ಕೂಡ ಇದುವರೆಗೂ ಏನು ಪ್ರತಿಫಲವನ್ನು ಕಾಣ್ತಿದ್ದೇವೆ, ಎಲ್ಲದಕ್ಕೂ ಕಾರಣಕರ್ತರಾಗಿರ್ತಕ್ಕಂಥದ್ದು ಇಂದು ಡಾಕ್ಟರ್ Manmohan Singh ಅವರು ನಮ್ಮೊಂದಿಗಿಲ್ಲ. ಆದರೆ ಅವರ ಆರ್ಥಿಕ ನಿಲುವುಗಳು, new economic policy is a good reformer ಅಂತ ಹೇಳಿ ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ವಿಷ್ಣುವರ್ಧನ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.